Hello everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಅಯ್ಯಪ್ಪ, ಎಲ್ಲ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಡೆಕತ್ಲ್ಯಾನಿಗೆ ಬಂದಿದ್ದೀವಿ. ಏನಕ್ಕೆ ಡೆಕತ್ಲ್ಯಾನಿಗೆ ಬಂದಿದ್ವಿ ಅಂತ ನೋಡಿ. ನನ್ನ ಮಗ ಯಾವಾಗಲೂ ಏನು ತೊಗೋಬೇಕಾದ್ರೂ ಪಪ್ಪ ಡೆಕತ್ಲ್ಯಾನ್ಗೆ ಹೋಗೋಣ, ಪಪ್ಪ ಡೆಕತ್ಲ್ಯಾನ್ಗೆ ಹೋಗೋಣ. ಆ್ಯಕ್ಚುಲಿ ಒಂದು 15 ಡೇಸಿಂದ ಅದನ್ನೇ ಹೇಳ್ತಿದ್ದ, ಪಪ್ಪ ಡೆಕತ್ಲ್ಯಾನ್ಗೆ ಹೋಗೋಣ, ಡೆಕತ್ಲ್ಯಾನ್ಗೆ ಹೋಗೋಣ ಅಂತ. ಸೊ ಅಟ್ ಲಾಸ್ಟ್ ಬಂದಿದ್ದೀವಿ ಡೆಕತ್ಲ್ಯಾನ್ಗೆ. ಏನಕ್ಕೆ ಬಂದಿದ್ದೀವಿ, ಏನೇನು ಪರ್ಚೇಸ್ ಮಾಡಿದ್ದೀವಿ, ಆ್ಯಂಡ್ ಇದಿರೋದು ಕೆಂಗೇರಿ ಹತ್ರ. ಕೆಂಗೇರಿ ಹತ್ರ ಇರೋ ಡೆಕತ್ಲ್ಯಾನಿಗೆ ನಾವು ಬಂದಿದ್ದೀವಿ.
ಮನೆ ಮನೆ ಬಾ, ನಮ್ಮ ಮೇಲೆ.
ಸೊ ನಾವು ಅವನನ್ನೇ ಬಿಟ್ಬಿಟ್ಟಿದ್ದೀವಿ, ನೀನು ಏನು ಬೇಕು ತೊಗೋಬಪ್ಪ ನೋಡೋಣ ಅಂತ. ಸೊ ಅವನು ಟ್ರಾಲಿ ತೊಗೊಂಡು ಹೋಗಿದ್ದಾನೆ. ಏನೇನು ಪರ್ಚೇಸು ಏನೇನು ಮಾಡ್ಕೊಂಬರ್ತಾನೋ ಗೊತ್ತಿಲ್ಲ. ಸೊ ನಾವಿಲ್ಲೇ ಹಾಗೆ ಹೀಗೆ ಏನಾದರೂ ತೊಗೊಳ್ಳೋಣ ಅಂತ ಹುಡುಕ್ತಾ ಇದ್ದೀವಿ. ನೋಡಿ, ಟ್ರಾಲಿ ತೊಗೊಂಡು ಹೋಗ್ತಾ ಇದ್ದಾನೆ. ಅವ್ನಿಗೆ ಇಷ್ಟ ಬಂದಿದ್ದು ಹಾಕೊಂಡು ಹಾಕೊಂಡು ನೋಡಿ ಏನೇನು ಹಾಕ್ಕೊಂಡಿದ್ದಾನೆ. ಬಾಲ್ ಹಾಕ್ಕೊಂಡಿದ್ದಾನೆ, ರಿಂಗ್ ಹಾಕ್ಕೊಂಡಿದ್ದಾನೆ. ಹ್ಞೂ ಹ್ಞೂ ಒಂದು ರೌಂಡ್ ಬಾಲಿಂದ ಇಲ್ಲೇ ಹೋಗ್ಬಾ.
ಅಲ್ಲಿ ನೋಡು, ಸೈಕಲ್. ಯಾವ ಸೈಕಲ್ ಬೇಕು? ರೋಜಾ.
ಏಯ್, ಈ ಕಡೆ ಬಾ.
ಹೋಗ್ತೈತೆ ಹಂಗೆ.
ಈ ಕಡೆ ಬಚ್ಚಿನು. ಅವಳಿಗೊಂದು ರೌಂಡ್ ಕೊಡು ನೋಡೋಣ. ಹ್ಞೂ. ಇಲ್ಲಿ ಬಾರೋ, ಇಲ್ಲಿ ಬಾರೋ. ಸ್ಲಿಪ್ಪರ್ ಬಿಟ್ಬಿಟ್ಟು ಹೋಗು. ಏಯ್, ಬೈಯಲ್ಲ ಕಣ, ಹೋಗು.
ಸ್ಲಿಪ್ಪರು.
ಬಿಟ್ಬಿಟ್ಟು ಹೋಗು, ಹೋಗು ಹೋಗು.
ಫೋರ್ ಮೆಂಬರ್ಸ್ ಆರಾಮಾಗಿರ್ಬೋದು. ಹಾಂ.
ಫ್ರೆಂಡಿಗೆಲ್ಲ ತಗೋಬೋದು.
ಹ್ಞೂ, ತಗೊಳ್ಳೋಣ ಈ ಥರದೊಂದು.
ಎಲ್ಲ ಗೊತ್ತೇ.
ಹೊರ್ಗಡೆ ಹೋದಾಗ ಆರಾಮಾಗಿ ನಾಲ್ಕು ಜನ ನಾವು ಮಲ್ಕೋಬೋದು.
ನಾಲ್ಕು ಜನ ಆಗಲ್ಲ.
ಏಯ್, ಆರಾಮ.
ಅದೆಲ್ಲ ಎಕ್ಸ್ಟ್ರಾ ತಗೋಬೇಕು. ಅವೆಲ್ಲ ಬೆಡ್ ಅವು. ಕೇಳೋರ್ನ ಕರೆದು.
ಎಲ್ಲಿದ್ದಾರೆ ಕರಿಯೋ. ನಾವು ಲಾಸ್ಟ್ ಫ್ಲೋರಿಗೆ ಬಂದಿದ್ವಿ. ಆ್ಯಕ್ಚುಲಿ ನನ್ನ ಹಸ್ಬೆಂಡ್ ಜಿಮ್ಮಿಗೆ ಜಾಯ್ನ್ ಆಗಿದ್ದರು, ಬಟ್ ಹೋಗೇ ಇರಲಿಲ್ಲ. ನೋಡ್ಕೊಂಬರೋಣ, ಮಾತಾಡ್ಸ್ಕೊಂಡು ಬರೋಣ ಟ್ರೈನರ್ನ ಅಂದ್ಕೊಂಡು ಮೇಲ್ಗಡೆ ಬಂದ್ವಿ. ಆ್ಯಂಡ್ ಅಲ್ಲೇ ಸ್ಮಾಲ್ ಆಗಿ ಕ್ಯಾಂಟೀನ್ ಥರ ಇದೆ. ಅಲ್ಲಿ ice cream, juice and snacks ಏನಾದರೂ ಸಿಗುತ್ತೆ. ಸೊ ಅಲ್ಲೋಗಿದ್ವಿ. ಮಕ್ಕಳೆಲ್ಲ ಐಸ್ ಕ್ರೀಮ್ ಬೇಕು ಅಂತ ಕೇಳಿದ್ರು, ಐಸ್ ಕ್ರೀಮ್ ಕೊಡಿಸ್ದೆ, ತಿಂತಾ ಇದ್ದಾರೆ. ಮಾಡು ಮಾಡು. ಸದ್ವಿಕ್ ಮಾಡ್ತೇನೆ ಕೊಡು ಸದ್. ಅಲ್ಲೈತೆ ಬಾ, ಅಲ್ಲೈತೆ ಬಾ.
ಯಾಕೆ ಗೊತ್ತಿಲ್ಲ.
ತಿರುಗಿಸು ತಿರುಗಿಸು, ಸೊಂಟ ತಿರುಗಿಸು, ಸೊಂಟ ತಿರುಗಿಸ್ಬೇಕು. ತಿರುಗಿಸು ತಿರುಗಿಸು. ಹ್ಞೂ, ದೊಡ್ಡ ತಗೋ. ಹ್ಞೂ, ಅದು ಪ್ರಾಕ್ಟೀಸ್. ನಾನು ತುಂಬ ದಿನದಿಂದ ಕರಾಟೆ ಸೇರಿಸ್ಬೇಕು ಅಂತ ನನ್ನ ಮಗನ ತುಂಬ ಆಸೆ ಇತ್ತು ನನಗೆ. ಬಟ್ ನಾನು ಇಲ್ಲೆಲ್ಲ ಹುಡುಕ್ತಾ ಇದ್ದೆ, ಎಲ್ಲಿ ಚೆನ್ನಾಗಿರುತ್ತೆ, ಎಲ್ಲಿ ಚೆನ್ನಾಗಿರುತ್ತೆ ಅಂತ. ಬಟ್ ಈ ಸಲ ಡೆಕಾತ್ಲಾನ್ಗೆ ಹೋದಾಗ ಅಲ್ಲಿ ಕರಾಟೆನೂ ಇದೆ, ಆಮೇಲೆ ಜಿಮ್ನಾಸ್ಟಿಸಮ್ ಇದೆ, ಆ್ಯಂಡ್ ನೆಕ್ಸ್ಟ್ ಕಿಕ್ ಬಾಕ್ಸಿಂಗ್ ಎಲ್ಲ ಇದೆ ಅಂತ ಹೇಳಿದ್ರು. ಸೊ ನೋಡಿದ್ವಿ. ಜಿಮ್ ಟ್ರೈನರ್ ಇದ್ದಾರಲ್ಲ, ನನ್ನ ಹಸ್ಬೆಂಡ್ ಜಿಮ್ ಟ್ರೈನರ್, ಅವರನ್ನೇ ವಿಚಾರಿಸಿದ್ವಿ. ಇಲ್ಲ ಸರ್, ಹೇಳ್ಕೊಡ್ತಾರೆ ಮಕ್ಕಳಿಗೆ, ಟೈಮಿಗೆ ಕರ್ಕೊಂಬನ್ನಿ, ಒಂದು ಡೆಮೋ ಕ್ಲಾಸ್ ಇದೆ, ಡೆಮೋ ಕ್ಲಾಸ್ ಅಟೆಂಡ್ ಮಾಡಲಿ, ಆಮೇಲೆ ನೋಡೋಣ ಅಂತ. ಸೊ ಅದ್ರ ನೆಕ್ಸ್ಟ್ ಡೇ ನಾವು ಡೆಮೋ ಕ್ಲಾಸ್ಗೆ ಸದ್ವಿಕನ್ನು ಇಮಾನಿನೂ ಕಳಿಸಿದ್ವಿ. ನೋಡಿ, ಅದೇ ಇದು ವಿಡಿಯೋ.
ಓ, ನೀನು ಮಾಡೋಗ ಆಯ್ತು. ಇವತ್ತು ಒಂದ್ ದಿವಸ ಕಣ ಹೋಗು. ನಾಳೆಯಿಂದ ಮಾಡ್ದೇವ್ರ ಪರವಾಗಿಲ್ಲ, ಹೋಗಿ ಮಾಡೋಗು. ಹೋಗ್ತೀನಿ.
ಅಳ್ತಾ ಇದ್ದಾನೆ ಸದ್ವಿಕು. ವೀಡಿಯೋ ಕಾಲ್ ಮಾಡಿದ್ದ ಅವ್ರ ಅಪ್ಪಂಗೆ, ನಾನು ಹೋಗಲ್ಲ ಪಾಪ, ನಾನು ಹೋಗಲ್ಲ ಪಾಪ, ನಂಗೆ ಭಯ ಆಗ್ತಾಯಿದೆ, ನಾನು ಹೋಗಲ್ಲ. ಇದೆಲ್ಲ ಅವ್ನು ನೋಡ್ದ, ಇಷ್ಟೊಂದೆಲ್ಲ ರಿಸ್ಕ್ ಇರುತ್ತೆ ಅಂತ ಅಂದ್ಕೊಂಡು ಅವ್ನು ನಾನು ಹೋಗಲ್ಲ ಅಂತ ಸ್ವಲ್ಪ ಒಂದಿನ ಫುಲ್ ಅತ್ತ ನಾನು ಹೋಗಲ್ಲ ಅಂತ. ಇಮಾನಿನೂ ಅಷ್ಟೇ, ಇಲ್ಲ ನಾನು ಹೋಗಲ್ಲ ಹೋಗಲ್ಲ ನಾನು ಹೋಗಲ್ಲ ಅಂತಲೇ ಇದ್ಲು. ಬಟ್ ನನಗೆ ಆ್ಯಕ್ಚುಲಿ ಇಮಾನಿನೇನು ಅಲ್ಲಿಗೆ ಕರಾಟೆಗೆ ಸೇರ್ಸೋದು ನನಗೇನು ಇಷ್ಟ ಇರಲಿಲ್ಲ. ಬಟ್ ಸದ್ವಿಕ್ನ ಮಾತ್ರ ಕರೆಕ್ಟಾಗಿ ಸೇರಿಸ್ಬೇಕು ಅಂತ ಭಾರಿ ಆಸೆ ನನಗೆ. ನೋಡೋಣ, ಅವ್ನು ಅಳ್ತಾ ಇದ್ದ. ಬಟ್ ಆ ಡೇ ಫುಲ್ಲು ನಾನು ಏನೇನೋ ಹೇಳಿ ಅವ್ನಿಗಿಲ್ಲ, ಈ ಥರ ಕರಾಟೆ ಕಲ್ತ್ಕೊಂಡ್ರೆ ಈ ಥರ ಯೂಸು, ಆಮೇಲೆ ಕಿಕ್ ಬಾಕ್ಸಿಂಗ್ ಕಲ್ತ್ಕೊಂಡ್ರೆ ತುಂಬ ಫ್ಯೂಚರ್ ಇರುತ್ತೆ, ಏನೇನೋ ಹೇಳ್ದೆ ಕೂರಿಸ್ಕೊಂಡು ಸರಿ ಅಮ್ಮ ನಾನು ಹೋಗ್ತೀನಿ ಅಂತ ಹೇಳ್ದ ಅವನು. ಮತ್ತೆ ನಾವು ನೆಕ್ಸ್ಟ್ ಡೇ ಅವ್ನಿಗೆ ಅಷ್ಟು ಮೋಟಿವೇಟ್ ಮಾಡಿ ಅವನನ್ನು ನೆಕ್ಸ್ಟ್ ಡೇ ಮತ್ತೆ ಕಳಿಸ್ತೀವಿ. ನೋಡಿ, ಅವ್ನು ನೆಕ್ಸ್ಟ್ ಡೇ ಮತ್ತೆ ಹೋಗ್ತಾನೆ. ನೆಕ್ಸ್ಟ್ ಡೇ ಹೋಗಿ ಅವನು ಅಲ್ಲಿ ಜಾಯ್ನ್ ಆಗ್ತಾನ ಜಾಯ್ನ್ ಆಗಲ್ವಾ ಅಂತ ಮುಂದೆ ವಿಡಿಯೋದಲ್ಲಿ ಗೊತ್ತಾಗುತ್ತೆ. ಬನ್ನಿ ನೋಡೋಣ. ನಾನು ನೆಕ್ಸ್ಟ್ ಡೇ ಹೋಗಿ ಅಡ್ಮಿಷನ್ ಮಾಡಿದೆ. ಅವನಿಲ್ಲ ನಾನು ಜಾಯ್ನ್ ಆಗ್ತೀನಿ, ರೆಗ್ಯುಲರಾಗಿ ಹೋಗ್ತೀನಿ ಅಂತ ಹೇಳ್ದ. ಸೊ ಅಡ್ಮಿಷನ್ ಮಾಡಿದೆ. ಅಡ್ಮಿಷನ್ ಮಾಡಿದ ತಕ್ಷಣ ಡ್ರೆಸ್ ಎಲ್ಲ ಕೊಟ್ಟರು. ನೋಡಿ, ಡ್ರೆಸ್ ಎಲ್ಲ ಅವರೇ ಹಾಕ್ತಾಯಿದ್ದಾರೆ. ಸ್ಟಾಕ್ ಅವ್ರ ಹತ್ರ ಇರುತ್ತೆ. ಆ ಮಕ್ಳಿಗೆ ಈ ಸೈಜು ಅಂತ ಜಾಯ್ನ್ ಆದವ್ರಿಗೆ ಆ ಸೈಜಲ್ಲಿ ಕೊಡ್ತಾರೆ. ಬಟ್ ಸದ್ವಿಕ್ಕೆ ಪರ್ಫೆಕ್ಟಾಗಿ ಸೈಜ್ ಕೂತ್ಕೊಂತು. ಆ್ಯಂಡ್ ಅಲ್ಲಿದೆಯಲ್ಲ ಆ ಪಾಪು, ಆ ಹುಡುಗ ಕಿಕ್ ಬಾಕ್ಸಿಂಗ್ ಕಲಿತಾ ಇದ್ದಾನೆ. ಸಿಕ್ಕಾಪಟ್ಟೆ ಆ್ಯಕ್ಟಿವ್ ಇದ್ದಾನೆ ಅವನು. ಇವನೇ ಕಿಕ್ ಬಾಕ್ಸಿಂಗ್ ನೋಡಿ. ನೆಕ್ಸ್ಟ್ ಅವರೆಲ್ಲ ಇವರು ಇಲ್ಲಿ ಲೇಡೀಸ್ ಎಲ್ಲ ಇದ್ದಾರೆ. ಅವರೆಲ್ಲ ಕಿಕ್ ಬಾಕ್ಸಿಂಗ್ಗೋಸ್ಕರ ಜಾಯ್ನ್ ಆಗಿರೋದು. ಲೇಡೀಸು ಜಾಯ್ನ್ ಆಗಿದ್ದಾರೆ, ಜೆಂಟ್ಸೂ ಜಾಯ್ನ್ ಆಗಿದ್ದಾರೆ. ಬಟ್ ನಂಗೆ ತುಂಬ ಖುಷಿ ಆಯಿತು ನನ್ನ ಮಗ ಜಾಯ್ನ್ ಆಗಿದ್ದು. ನಂಗೆ ತುಂಬ ಆಸೆ ಇತ್ತು ಜಾಯ್ನ್ ಮಾಡಬೇಕು ಅಂತ. ಅವನು ಅಷ್ಟೇ ಖುಷಿಯಿಂದ ಡೈಲಿ ಹೋಗ್ತಾ ಇದ್ದಾನೆ. ಅವನಂತೂ ಫುಲ್ ಇಷ್ಟ ಆಗಿದೆ. ಒನ್ ಡೇ ಹೋಗಿಲ್ಲ ಅಂದರೆ ಅಮ್ಮ ನಾನು ಹೋಗ್ತೀನಿ ನಾನು ಹೋಗ್ತೀನಿ ಅಂತ ಅವನೇ ತುಂಬ ಎನರ್ಜಿಯಿಂದ ಹೋಗ್ತಾ ಇದ್ದಾನೆ. ಮುಂದೆ ನೋಡೋಣ, ಬಟ್ ನೋಡೋಣ, ಎಲ್ಲ ಆಲ್ the best ಹೇಳಿ ಅವನಿಗೆ. ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. Thank you all.